Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ, ಟೈಮ್ ಬಂದುಬಿಟ್ಟು ಆಗಲೇ 9 ಗಂಟೆ ಆಯಿತು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈರುಳ್ಳಿ ಬಂದಿತ್ತು. ಇವಾಗ ಈರುಳ್ಳಿ ತೊಗೊಂಡೆ. ಈರುಳ್ಳಿ ರೇಟ್ ಬಂದುಬಿಟ್ಟು 100 ರೂಪಾಯಿಗೆ 2.5 ಕೆಜಿ ಕೊಟ್ಟೋದ್ರು ಈ ಸರಿ. ಹೋದ ಸತಿ ಬಂದುಬಿಟ್ಟು 100 ರೂಪಾಯಿಗೆ 2 ಕೆಜಿ ಅಂತ ಬಂದಿದ್ದರು. ಇನ್ನು ಇರಲೇ ಇಲ್ಲ, ಒಂದು ಕೂಡ ಇರಲಿಲ್ಲ ಮನೆಯಲ್ಲಿ. ಕಂಪಲ್ಸರಿ ಬೇಕೇ ಬೇಕಲ್ವ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಇಷ್ಟೇ ಬಂದಿದ್ದು. ಇದರಲ್ಲಿ ಆಗಲೇ ಒಂದೊಂದು ಚೆನ್ನಾಗಿಲ್ಲ, ಕೆಟ್ಟೋಗಿರೋ ಥರ ಇದ್ದಾವೆ. ಅವ್ರು ಆರಿಸ್ಕೊಳಕ್ಕೆ ಬಿಡಲ್ಲ, ಅವರೇ ತುಂಬಿಕೊಡ್ತಾ ಇರ್ತಾರೆ. ನಾವು ಆರಿಸ್ಕೊತೀವಿ ಅಂದರೂ ಕೂಡ ಅವ್ರು ಬಿಡಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ, ತೊಗೊಳ್ಳಬೇಕು, ಅದಕ್ಕೆ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ನೋಡಿ ನೋಡಿ ಇದಕ್ಕೆ ಬೇಗನೆ ಮುಗಿಸ್ಬೇಕು ಹಾಕ್ಬಿಟ್ಟು ಸಾಂಬಾರಿಗೆ. ಅದಕ್ಕೆ ಸ್ವಲ್ಪ ಬಿಸಿಲು ಬಂದಮೇಲೆ ಒಣಗಿಸ್ಬಿಟ್ಟು ನೀಟಾಗಿ ಎತ್ತಿಡ್ತೀನಿ. ಮತ್ತು ಸ್ವಲ್ಪ ಗೋರಿಕಾಯಿ ಕೂಡ ಬಂದಿದ್ದು, ಗೋರಿಕಾಯಿ ತೊಗೊಂಡೆ. ಒಂದು ಅರ್ಧ ಕೆಜಿ ಅಷ್ಟಿದ್ದಾವೆ. ಸ್ವಲ್ಪ ಬಾಡೋಗಿದ್ದಾವೆ ಆಗಲೇ. ನಾವು ಆಂಟಿ ಬಂದುಬಿಟ್ಟು ಕೊಟ್ಟೋದ್ರು, ತೊಗೊಂಡೆ. ಸಾಯಂಕಾಲಕ್ಕೆ ಪಲ್ಯ ಮಾಡ್ತೀನಿ. ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಡುಗೆ ಬಂದುಬಿಟ್ಟು ನೈಟ್ದೆ ಸ್ವಲ್ಪ ರೈಸ್ ಎಲ್ಲ ಮಿಕ್ಕಿದೆ, ಅದೇ ಸರಿ ಹೋಗುತ್ತೆ. ಇಲ್ಲ ಮಧ್ಯಾಹ್ನಕ್ಕೆ ಮಾಡ್ತೀನಿ, ಇಲ್ಲ ಸಾಯಂಕಾಲಕ್ಕೆ ಮಾಡ್ತೀನಿ. ಹೆಂಗೊಂದು ಅಡ್ಜಸ್ಟ್ ಆಗುತ್ತೆ. ವ್ಲಾಗ್ ನೋಡಿಬಿಟ್ಟು ಹಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಇನ್ನು ಅತ್ತೆ ಬಂದುಬಿಟ್ಟು ಸಡನ್ನಾಗಿ ಫೋನ್ ಮಾಡಿದ್ರು, ಈ ಥರ ಆಪ್ರೇಷನ್ ಇದೆ ಅಂತ ಹೇಳಿಬಿಟ್ಟು. ಇನ್ನು ಕೆಲಸ ಎಲ್ಲ ಹಂಗೆ ಬಿಟ್ಬಿಟ್ಟು ಹೊರಟ್ವಿ. ನಾವು ಬಸ್ ಸ್ಟ್ಯಾಂಡ್ಗೆ ಹೋಗೋಕ್ಕೂ ನನ್ನ ಮಗನೂ ನಮ್ಗೆ ಎದುರಿಗೆ ಬರೋದಕ್ಕೂ, ಅದಕ್ಕೆ ಅಲ್ಲಿ ಆಗ್ತಾ ಇದ್ದೀವಿ. ನನ್ನ ಮಗನ್ನ ನಮ್ಮ ಅಣ್ಣನ ಜೊತೆ ಬಿಟ್ಟು ಹೊರಟಿದ್ವಿ ಹೋಗೋಣ ಅಂತ ಹೇಳಿಬಿಟ್ಟು. ಆಟ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣ ಬಸ್ ಸ್ಟಾಪ್ಗೆ ಅಂಗಡಿಗೆ ಎತ್ಕೊಂಡ್ಬಂದಿದ್ದಾನೆ. ನಾವು ಬಂದುಬಿಟ್ಟು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ ಅವಾಗ ತಾನೇ. ನಮ್ಮ ಮನೆಯವ್ರು ಆ ಕಡೆ ನೋಡಿಬಿಟ್ಟು ಒಂದು ಸರಿ ಈ ಕಡೆ ಸೈಡ್ಗೆ ಓಡಿ ಬಂದುಬಿಟ್ರು, ಗುಂಡ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಅವ್ನು ನನಗೆ ಸ್ವಲ್ಪ ಮನೆಗೆ ಕಳಿಸ್ಬಿಟ್ಟು ಇವಾಗ ಬಸ್ ಸ್ಟಾಪಿಗೆ ಬಂದು ನಿಂತ್ಕೊಂಡಿದ್ದೀವಿ. ಇಲ್ಲಿ ದೇವಸ್ಥಾನ ಇದೆ, ಜಿಂಜಪ್ಪನ ದೇವಸ್ಥಾನ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿದೆ. ಜಾಗ ಅಂತೂ ಸಖತ್ತು ಫ್ರೀ ಆಗಿದೆ. ಕೆಲವು ಜನ ಹೋಗ್ಬಿಟ್ಟು ಮಧ್ಯಾಹ್ನ ಟೈಮಲ್ಲೆಲ್ಲ ಹೋಗಿ ಮಲ್ಕೊತಾ ಇರ್ತಾರೆ, ಮತ್ತು ಕುತ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಎಲ್ಲ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ, ಅಲ್ಲಿ ಗಿಡ ಎಲ್ಲ ಚೆನ್ನಾಗಿದಾವಲ್ವ, ಅದಕ್ಕೋಸ್ಕರ ಇರೋದಕ್ಕೂ ಕೂಡ. ಇನ್ನು ನಾವು ಚಳ್ಳಕೆರೆಗೆ ಹೊರಟ್ವಿ. ಚಳ್ಳಕೆರೆಯಿಂದ ಮತ್ತೆ ಗೌರ್ಮೆಂಟ್ ಬಸ್ ಸಿಕ್ತು ಬೇಗನೆ ನಮಗೆ. ಇನ್ನು ಗೌರ್ಮೆಂಟ್ ಬಸ್ ಸ್ಟಾಪಲ್ಲಿ ಹೋಗ್ತಾ ಇದ್ದೀವಿ, ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಬೇಜಾರು. ಇನ್ನು ಅತ್ತೆ ಕೂಡ ಫೋನ್ ಮಾಡಿದರು, ಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಬೇಗ ಬನ್ನಿ ಅಂತ ಹೇಳಿ. ಇನ್ನು ಹೋಗಬೇಕಾಯಿತು ಸಡನ್ನಾಗಿ. ತುಂಬ ಅಂದರೆ ಒಂಥರ ಬೇಜಾರು ಅಂತಲೇ ಹೇಳ್ಬೋದು. ಆಪ್ರೇಷನ್ ಅಂತಂದರೆ ಏನೋ ಒಂಥರ ಭಯನೇ. ಅದಕ್ಕೋಸ್ಕರ ಇನ್ನು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಹೊರಟ್ವಿ. ಇನ್ನು ನಾವು ಹೋಗೋಷ್ಟೊತ್ತಿಗೆ ಅತ್ತೆ ಕೂಡ ಹೊರಗಡೆ ಬಂದಿದ್ದರು. ನಮಗೆ ಗೊತ್ತಿರಲಿಲ್ಲ ಹೊರಗಡೆ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಇನ್ನು ಅತ್ತೆ ಬಂದು ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಮಾಮನ ಹತ್ರ ಅಂತೂ ನಾವು ಯಾವುದೇ ವೀಡಿಯೋಸ್ ಮಾಡಲಿಲ್ಲ, ಯಾಕೆಂದರೆ ತುಂಬ ಜನ ಅಂದರೆ ಬೇರೆ ಬೇರೆಯವ್ರನ್ನೆಲ್ಲ ಸ್ವಲ್ಪ ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡ್ ಬೆಡ್ ಮೇಲೆಲ್ಲ ಹಾಕ್ತಾಯಿದ್ರು. ಇನ್ನು ಅದೆಲ್ಲ ನಾವು ವೀಡಿಯೋಸ್ ಮಾಡೋಕ್ಕಾಗಲ್ಲ, ಮಾಡಲು ಕೂಡ ಬಾರ್ದು, ಪಾಪ ಅಷ್ಟೊಂದು ಇದರಲ್ಲಿರ್ತಾರೆ. ಅದಕ್ಕೆ ನನ್ನ ಮಾಮನ ಹತ್ರ ಯಾವುದೇ ವೀಡಿಯೋಸ್ ಮಾಡಲಿಲ್ಲ ಒಳಗಡೆ. ಇನ್ನು ಸ್ವಲ್ಪ ಹೊರಗಡೆ ಜಾಗ ಇತ್ತು, ಅಲ್ಲಿಗೆ ಬಂದು ಕುತ್ಕೊಂಡ್ವಿ ನಾನು ನಮ್ಮ ಮನೆಯವರು. ಅಲ್ಲಿ ಹಳಿಲುಗಳೆಲ್ಲ ಬರ್ತಾ ಇದ್ವು. ಅಲ್ಲೊಂದು ಸ್ವಲ್ಪ ಅನ್ನ ಹಾಕಿದ್ರು, ಅನ್ನ ತಿನ್ನೋದಕ್ಕೆ ಬರ್ತಾ ಇದ್ವು. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಸೌಂಡ್ ಮಾಡೋ ಥರ ಇಲ್ಲ, ಹಂಗೆ ಓಡೋಗ್ತಾ ಇದ್ವು. ನೋಡೋಕ್ಕೂ ಕೂಡ ತುಂಬ ಖುಷಿ ಆಯಿತು ನನಗಂತೂ. ಚಿಕ್ಕ ಮರಿನ ಸ್ವಲ್ಪ ಅಷ್ಟು ದೊಡ್ಡವೇನಿರಲಿಲ್ಲ. ಇನ್ನು ಫೈನಲಿ ಆಪ್ರೇಷನ್ ಇಲ್ಲ ಅಂತ ಗೊತ್ತಾಯಿತು ಮಾವಂದು. ಇನ್ನು ಬೆಳಗ್ಗೆಯಿಂದನೂ ಅಂದರೆ ನೈಟ್ ಒಂದು ಚೂರು ತಿಂದಿದ್ದಷ್ಟೇ, ಆಮೇಲೆ ಏನು ತಿಂದೇ ಇಲ್ಲ. ಸಂಜೆ ಆದರೂ ಕೂಡ ಉಪವಾಸನೇ ಇದ್ದರು. ಇನ್ನು ಒಬ್ಬರು ಬಂದುಬಿಟ್ಟು ಹೇಳಿದ್ರು, ಈ ಥರ ಆಪ್ರೇಷನ್ ಇಲ್ಲ ನಿಮ್ಮದು, ಗುರುವಾರನೇ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಅದಕ್ಕೆ ಇವಾಗ ಅತ್ತೆ ಹೋಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ವಲ್ಪ ಊಟ ಮಾಡ್ಸೋಕ್ಕೆ. ಇನ್ನು ಅವ್ರನ್ನ ಊಟ ಮಾಡಿಸಿ ಕಳಿಸಿ ನಾವು ಮತ್ತೆ ವಾಪಸ್ ಊರಿಗೆ ಬಂದ್ವಿ. ಸಖತ್ತು ಗಾಳಿ, ಇನ್ನು ಕಿಟಕಿ ಸೈಡ್ ಕುತ್ಕೊಂಡಿದ್ವಿ. ಆ ಚಿತ್ರದುರ್ಗ ಸೈಡ್ ಅಂತೂ ಚೆನ್ನಾಗಿರುತ್ತೆ ವಾತಾವರಣ. ಮತ್ತೆ ಇವಾಗಂತೂ ಬರೀ ಕಡಲೆ ಗಿಡನೇ ಹಾಕ್ಬಿಟ್ಟಿದ್ದಾರೆ. ಅದೆಲ್ಲ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ನನಗೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಆಗಲೇ 6:45 ಆಗ್ತಾ ಇದೆ. ಇವಾಗ ಒಂದು 10 ನಿಮಿಷ ಆಯಿತು ಬಂದು. ನಾವು ಬಂದು ಫ್ರೆಶ್ ಅಪ್ ಆಗಿ ಹಿಂಗೆ ಕೂತ್ಕೊಂಡಿದ್ದೀನಿ ಸುಮ್ಮನೆ. ಸಖತ್ತು ಸುಸ್ತು. ಇನ್ನು ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ. ಮಾವನಿಗೆ ನಾಳೆ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾಳೆ ಕ್ರಿಸ್ಮಸ್ ಹಬ್ಬ ಇದೆ, ನಾಳೆ ಮಾಡ್ತಾರೋ ಇಲ್ಲ ಗುರುವಾರನೋ ಗೊತ್ತಿಲ್ಲ, ಸರಿಯಾಗಿ ಕನ್ಫರ್ಮ್ ಇಲ್ಲ ನಮಗೆ. ಇನ್ನು ಹೆಂಗೋ ಹೋಗಿದ್ದು ನೋಡ್ಕೊಂಬರೋಣ ಅಂತ ಹೋಗಿದ್ದೆ, ಮೇಲಾಯಿತು. ಅವರು ಬೆಳಗ್ಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡ್ರೆಸ್ ಎಲ್ಲ ಕೊಟ್ಟು ಏನು ತಿನ್ನಬೇಡಿ, ಖಾಲಿ ಹೊಟ್ಟೆಲಿರ ಅಂತ ಹೇಳಿ ಹೋಗ್ಬಿಟ್ಟಿದ್ದಾರೆ ಅಷ್ಟೇ. ಯಾರನ್ನ ಕೇಳಿದ್ರು ಕೂಡ ಯಾರು ಅಲ್ಲಿ ಸರಿಯಾಗಿ ಹೇಳ್ತಾನೆ ಇಲ್ಲ. ಅದಕ್ಕೋಸ್ಕರ ಅವರು ಡಾಕ್ಟ್ರ್ ಬರೋವರೆಗೂ ವೇಟ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ಎಷ್ಟು ಗಂಟೆಗೆ ಬರ್ತಾರಂತ ಕೂಡ ಗೊತ್ತಿರಲಿಲ್ಲ. ಇನ್ನು ಅಲ್ಲಿ ಹೆಂಗೋ ಸದ್ಯ ಸ್ವಲ್ಪ ಹೆಲ್ಪ್ ಮಾಡೋರಿದ್ರು, ಅವ್ರನ್ನ ಕೇಳಿದ ತಕ್ಷಣವೇ ಅವ್ರು ಹೋಗ್ಬಿಟ್ಟು ಕೇಳ್ಕೊಬಂದು, ಇಲ್ಲ ಅವ್ರಿಗೆ ಆಪ್ರೇಷನ್ ಇಲ್ಲ, ಊಟ ಮಾಡಿಸಿ ಅಂತ ಹೇಳಿ ಕಳಿಸಿದ್ರಂತೆ. ಇನ್ನು ಅವರು ಕೂಡ ಬಂದು ಹೇಳಿದ್ರು. ಇನ್ನು ನಮ್ಮ ಮಾವನಿಗೆ ಹೋಗ್ಬಿಟ್ಟು ಪಾಪ ಬೆಳಗ್ಗೆಯಿಂದ ಸುಮ್ಮನೆ ಹೊಟ್ಟೆ ಹಸುಕೊಂಡಿದ್ದಾರೆ, ನೈಟ್ ಒಂದು ಸ್ವಲ್ಪ ಊಟ ಮಾಡಿದಷ್ಟೇ. ಇನ್ನು ಹಾಸ್ಪಿಟಲಲ್ಲಿದ್ದರೆ ಆ ಸ್ಮೆಲ್ಗೇನೆ ಸರಿಯಾಗಿ ಊಟ ಮಾಡೋಕ್ಕೆ ಆಗೋದಿಲ್ಲ, ಆ ಥರ ಆಗ್ತಾ ಇರುತ್ತೆ. ಅವ್ರು ಮೊದಲೇ ಸ್ವಲ್ಪ ಎಲ್ಲ ನೀಟಾಗಿರಬೇಕು, ಮತ್ತು ಗೊಜ್ಜು ಮುದ್ದೆ ಆಗಲಿ ಸ್ವಲ್ಪ ಚೆನ್ನಾಗಿರಬೇಕು ಆ ಥರ. ಆದರೆ ಏನು ಮಾಡೋದು, ಇವಾಗ ಹಾಸ್ಪಿಟಲ್ ಅಂದರೆ ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಪಾಪ ಸರಿಯಾಗಿ ಸಖತ್ತು ಹೊಟ್ಟೆ ಕಟ್ಬಿಟ್ಟಿದ್ದಾರೆ. ಅದಕ್ಕೆ ಖಾಲಿ ಹೊಟ್ಟೆಗೆ ಮತ್ತು ಏನಾದರೂ ಜಾಸ್ತಿ ಸ್ವಲ್ಪ ಫುಡ್ ಏನು ತಿನ್ನಬಾರ್ದಲ್ವ, ಅದಕ್ಕೆ ಅತ್ತೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ಸ್ವಲ್ಪ ಮೊಸರನ್ನ ಊಟ ಮಾಡಿಸ್ಕೊಂಡು ಬಂದರು. ಇನ್ನು ಅವ್ರನ್ನಲ್ಲಿ ಬಿಟ್ಟು ನಾವು ಊರಿಗೆ ವಾಪಸ್ ಬಂದ್ವಿ. ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಹೋಗ್ತಾರೆ. ಇನ್ನು ಅವ್ರು ಹೋದರೆ ಸ್ವಲ್ಪ ಏನಾದರೂ ಬುತ್ತಿ ಮಾಡಿ ಕಳಿಸ್ಬೇಕು. ನಾನು ಗೋರಿಕಾಯಿ ಬಿಡಿಸಿಟ್ಟಿದ್ದೆ ಬೆಳಗ್ಗೆ, ಸಾಯಂಕಾಲ ಚಪಾತಿ ಮಾಡೋಣ ಅಂತ ಹೇಳಿ ಏನೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಬೆಳಗ್ಗೆಗೆ ಅದನ್ನೇ ಮಾಡ್ತೀನಿ, ಪಲ್ಯ ಮಾಡಿ ಬಿಸಿ ಮುದ್ದೆ ಮಾಡಿ ಕಳಿಸ್ತೀನಿ.
ಇನ್ನು ಅವ್ರಿಗೆ ಡೈಲಿ ಮುದ್ದೆ ಬೇಕೇ ಬೇಕು, ಜಾಸ್ತಿ ರೈಸ್ ತಿನ್ನಲ್ಲ. ಅದಕ್ಕೋಸ್ಕರ ಇನ್ನು ಅತ್ತೆಗಷ್ಟೇ ಸ್ವಲ್ಪ 2-3 ದಿನ ರೈಸ್ ಐಟಮ್ ತಿಂದ್ಬಿಟ್ರೆ ಅವ್ರಿಗೂ ಕೂಡ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮುದ್ದೆ ಮಾಡಿ ಕಳಿಸ್ತೀನಿ ಬೆಳಗ್ಗೆ. ಇನ್ನು ಇವಾಗ ಬಂದಿದ್ದೀವಿ, ಅಡುಗೆ ಇನ್ನೂ ಏನೂ ಮಾಡಿಲ್ಲ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಬರೋಷ್ಟೊತ್ತಿಗೆ ಅಡುಗೆ ಮಾಡಿದ್ದಾರೆ ಅವರು. ಇನ್ನು ಬೆಳಗ್ಗೆ ಅರ್ಜೆಂಟಲ್ಲಿ ಹಂಗೆ ಎಲ್ಲ ಹಂಗೆ ಬಿಟ್ಟೋಗ್ಬಿಟ್ಟಿದೆ, ಕೆಲಸ ಎಲ್ಲ ಹಂಗೆ ಇದೆ, ಪಾತ್ರೆ ಕೂಡ ಹಂಗೆ ಇದೆ, ತೊಳಿಬೇಕು. ಮತ್ತು ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ಅದಕ್ಕೋಸ್ಕರ ನೋಡಬೇಕು ಬೆಳಗ್ಗೆ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ನಾಳೆ ಆಪ್ರೇಷನ್ ಮಾಡ್ತಾರೋ ಇಲ್ಲ ಕನ್ಫರ್ಮ್ ಕೂಡ ಇಲ್ಲ ಸರಿಯಾಗಿ. ಅದಕ್ಕೆ ನಮ್ಮ ಮನೆಯವ್ರ ಹತ್ರ ಊಟ ಕಟ್ ಕಳಿಸ್ತೀನಿ, ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಅವ್ರು ಸಂಜೆವರೆಗೂ ಇದ್ಬಿಟ್ಟು ಬೇಕಾದರೆ ಸಾಯಂಕಾಲ ಬರ್ತಾರೆ ವಾಪಸ್ಸು, ಇಲ್ಲಾಂದರೆ ಅಲ್ಲೇ ಉಳ್ಕೊಂತಾರೆ, ನೋಡೋಣ.
ಇನ್ನು ಅಡುಗೆ ಮಾಡೋ ಕೆಲಸ ಅಂತೂ ಇರಲಿಲ್ಲ. ಇನ್ನು ಚಿಕ್ಕಮ್ಮನೇ ಮುದ್ದೆ ಮಾಡಿ ಕಟ್ಟು ಕಳಿಸಿದ್ರು, ಅದಕ್ಕೋಸ್ಕರ ಆಮೇಲೆ ತಿನ್ನೋಣ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಸುಸ್ತಾಗ್ಬಿಟ್ಟಿತ್ತು ಜರ್ನಿ ಮಾಡಿಬಿಟ್ಟು. ಇನ್ನು ಅದಕ್ಕೋಸ್ಕರ ಸ್ವಲ್ಪ ಸೀರಿಯಲ್ ಬಂದಿತ್ತು, ಸೀರಿಯಲ್ ನೋಡಿಕೊಂಡು ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅಲ್ಲೇ ಟೈಮ್ ಆಯಿತು. ಮತ್ತು ಕೆಲಸ ಕೂಡ ಹಂಗೆ ಇತ್ತು. ನಾನು ಬಂದಾಗ ತಕ್ಷಣ ಕೆಲಸ ಏನೂ ಮಾಡಲಿಲ್ಲ. ಇನ್ನು ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಬ್ಯಾಗೆಲ್ಲ ಎತ್ತಿಟ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ನಮ್ಮ ಅಣ್ಣರ ಮನೇಲಿ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೀನಿ. ಒಂದೆರಡು ಧಾರಾವಾಹಿ ನೋಡ್ದೆ ಅಷ್ಟೇ. ಮತ್ತು ಭಾಗ್ಯಲಕ್ಷ್ಮಿ ನೋಡಿದೆ, ಮತ್ತು ಆಸೆ ಸೀರಿಯಲ್ ನೋಡಿದೆ. ತುಂಬ ಚೆನ್ನಾಗಿದೆ ಅದು, ನನಗೆ ತುಂಬ ಇಷ್ಟ. ಎರಡು ಸೀರಿಯಲ್ ಅಂದರೆ ಮಿಸ್ ಮಾಡೋಲ್ಲ. ಇನ್ನು ನೋಡಿದೆ, ಎರಡು ಸೀರಿಯಲ್ ನೋಡ್ಕೊಬಂದ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ಜಾಸ್ತಿನೇ ಇದ್ವು. ಬೆಳಗ್ಗೆಯಿಂದ ಏನು ಕೆಲಸನೇ ಮಾಡಿರಲಿಲ್ಲ, ಗೊತ್ತಿರಲಿಲ್ಲ ಈ ಥರ ಸಡನ್ನಾಗಿ ಹೋಗ್ತೀವಿ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಇನ್ನು ಹೋಗ್ಬೇಕಾಯ್ತಲ್ವ, ಎಲ್ಲ ಅಲ್ಲಂದ್ರಲ್ಲೇ ಬಿಟ್ಬಿಟ್ಟು ಇನ್ನು ಹೋಗಿದ್ದೆ. ಅದಕ್ಕೋಸ್ಕರ ಇವಾಗೆಲ್ಲ ಪಾತ್ರೆ ಎಲ್ಲ ಹೊರಗಡೆ ಇಟ್ಟು ಇವಾಗೆಲ್ಲ ತೊಳಿತಾ ಇದ್ದೀನಿ. ಆಗಲೇ ಸ್ವಲ್ಪ ಕತ್ಲು ಕತ್ಲು ಥರನೇ ಆಗಿತ್ತು, ಮತ್ತೇನು ಮಾಡೋಕ್ಕಾಗಲ್ಲ. ಮತ್ತು ಬೆಳಗ್ಗೆ ಬೇಗ ಎದ್ದು ಏನು ಕೂಡ ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ. ಇನ್ನು ಸ್ವಲ್ಪ ಚಳಿ ಬೇರೆ ಇರುತ್ತೆ ಅಷ್ಟೊತ್ತಿಗೆ, ಇನ್ನು ತಣ್ಣೀರೆಲ್ಲ ಮುಟ್ಕೊಂಡು ಪಾತ್ರೆ ಕೂಡ ಒಂದು ಸತಿ ತೊಳೆಯೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಇವಾಗೆಲ್ಲ ತೊಳಿತಾ ಇದ್ದೀನಿ. ಮತ್ತು ಗ್ಯಾಸ್ ಕೂಡ ತುಂಬ ಗಲೀಜಾಗಿತ್ತು. ಗ್ಯಾಸ್ ಕೂಡ ಒಂದೆರಡು ದಿನ ಏನಾಗಿತ್ತು ಸರಿಯಾಗಿ ಅದನ್ನು ನಾನು ಕ್ಲೀನ್ ಮಾಡಿರಲಿಲ್ಲ. ಸುಮ್ಮನೆ ಬಟ್ಟೆ ಎಲ್ಲ ತೊಗೊಂಡು ಒರೆಸ್ತಾ ಇದ್ದೆ ಅಷ್ಟೇ. ಮತ್ತು ನಂಗೆ ಸಮಾಧಾನನೇ ಅನ್ನಿಸ್ತಾ ಇರಲಿಲ್ಲ. ಸ್ವಲ್ಪ ಅದು ಕೂಡ ಕ್ಲೀನ್ ಮಾಡಿ ನೀಟ್ ಮಾಡಿ ಎಲ್ಲ ಮಲ್ಕೊಂಬಿಡೋಣ ಅಂತ ಅಂದ್ಕೊಂಡು ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಇನ್ನು ನನ್ನ ಮಗ ಬಂದುಬಿಟ್ಟು ನಮ್ಮ ಅಣ್ಣರ ಮನೇಲಿ ಆಟ ಆಡ್ತಾ ಇದ್ದ. ನಮ್ಮ ಮನೆಯವರು ಅವರು ಕೂಡ ಊಟ ಆಗಿತ್ತು, ಊಟ ಆಗಿ ಸುಮ್ಮನೆ ಹಿಂಗೆ ರೆಸ್ಟ್ ಮಾಡೋ ಥರ ರೆಸ್ಟ್ ಮಾಡ್ತಾಯಿದ್ರು ಅಷ್ಟೇ. ಇನ್ನು ನಾನು ಬಂದುಬಿಟ್ಟು ಊಟ ಎಲ್ಲ ಆಯಿತು, ಊಟ ಎಲ್ಲ ಮುಗಿಸ್ಬಿಟ್ಟು ಒಂದೇ ಸರಿ ಪಾತ್ರೆ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಇವಾಗ ತೊಳಿತಾ ಇದ್ದೀನಿ. ಇಷ್ಟು ದಿನಕ್ಕೆ ನನಗೊಂದು ಬ್ಯಾಡ್ ಕಮೆಂಟ್ಸ್ ಬಂದಿತ್ತು. ಅದು ಬಂದು ಮಧ್ಯರಾತ್ರಿ ಅದು ಎಷ್ಟು ಗಂಟೆಗೆ ಬಂದಿತ್ತು ನನಗೆ ಗೊತ್ತಿಲ್ಲ. ಸಡನ್ನಾಗಿ ಎಚ್ಚರಿಕೆ ಆಯಿತು, ಫೋನ್ ನೋಡಿದೆ. ಏನು ಗೊತ್ತಾ, ನಾವು ಯೂಟ್ಯೂಬ್ ಮಾಡ್ತೀವಿ ಅಂದಮೇಲೆ ನಮಗೆ ಒಂಥರ ಸಬ್ಸ್ಕ್ರೈಬ್ ಆಗಿದ್ದಾರೆ ಏನೋ, ಎಷ್ಟಾಗಿದ್ದಾರೆ ಏನೋ, ಒಬ್ಬರಾದರೂ ಮಾಡ್ಕೊಂಡಿದ್ದಾರೆ ಇಲ್ಲ ಅಂತ ಹೇಳ್ಬಿಟ್ಟು ಒಂಥರ ಅನ್ನಿಸ್ತಾ ಇರುತ್ತೆ. ಅವಾಗವಾಗ ನೋಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಾನೇನು ಮಾಡಿದೆ, ನೆಟ್ ಆನ್ ಮಾಡಿಬಿಟ್ಟು ಇದು ಯೂಟ್ಯೂಬ್ ಓಪನ್ ಮಾಡಿದೆ, ನೋಡೋಣ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಏನಂತ ಹೇಳಿಬಿಟ್ಟು. ಬಟ್ ಅದರಲ್ಲಿ ಒಂದು ಕಮೆಂಟ್ಸ್ ಬಂದುಬಿಡ್ತು. ಅಷ್ಟೊತ್ತಲ್ಲಿ ನನಗೆ ತುಂಬ ಬೇಜಾರಾಯಿತು ನನಗೆ ಆ ಕಮೆಂಟ್ಸ್ ನೋಡಿಬಿಟ್ಟು. ಏನಪ್ಪ, ನಮ್ಮಂಥವ್ರು ಕೂಡ ಬಿಡೋದಿಲ್ಲ, ನಮ್ಮಂಥವ್ರಿಗೂ ಕೂಡ ಈ ಥರ ಕಮೆಂಟ್ಸ್ ಮಾಡ್ತಾರಂತ ನನಗೆ ಮೊನ್ನೆನೇ ಗೊತ್ತಾಗಿದ್ದು.
ತುಂಬ ಬೇಜಾರಾಯಿತು ನೋಡಿಬಿಟ್ಟು ನನಗೆ. ಅವರೇನೋ ವೀಡಿಯೋಸ್ ಚೆನ್ನಾಗಿ ಸರಿಯಾಗಿ ನೋಡಿದ್ರೋ ಇಲ್ವೋ, ಏನೋ ನೀಟಾಗಿ ನನ್ನ ವೀಡಿಯೋಸ್ನ ಎಲ್ಲನೂ ನೋಡಿದ್ರೋ ಇಲ್ಲ ನನಗೆ ಗೊತ್ತಿಲ್ಲ. ಸಡನ್ನಾಗಿ ಒಂದು ವೀಡಿಯೋಸ್ ಮಾತ್ರ ನೋಡಿ ಅರ್ಧಂಬರ್ಧ ನೋಡಿಬಿಟ್ಟು ಅವರು ಈ ಥರ ಮಾತಾಡಿದ್ರು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ತುಂಬ ಬೇಜಾರಾಯಿತು ನನಗೆ. ಅವ್ರ ಗಂಡು ಮಕ್ಕಳು ಹೆಣ್ಮಕ್ಳು ಅನ್ನೋದು ಕೂಡ ನನಗೆ ಸರಿಯಾಗಿ ಗೊತ್ತಿಲ್ಲ. ಆ ಥರ ಕಮೆಂಟ್ ಮಾಡಿದರು. ನಿಜವಾಗ್ಲೂ ಭಾಳ ಬೇಜಾರಾಯಿತು ಮನಸ್ಸಿಗೆ. ಏನಪ್ಪ ಈ ಥರನೂ ಮಾಡ್ತಾರಲ್ಲ ಅಂತ ಅನಿಸ್ಬಿಡ್ತು. ಎಂಥವ್ರನ್ನೂ ಬಿಡಲ್ಲ ಇವರು ಅನ್ನೋ ಥರ ಕೂಡ ನನಗೆ ಅನ್ನಿಸ್ತು. ದುಡ್ಡು ಮಾಡೋ ಚಟ ಯಾಕೆ, ಹೊರಗಡೆ ಹೋಗಿ ಕೂಲಿ ಮಾಡು, ನಾಚಿಕೆ ಆಗೋಲ್ಲ ಅಂತ ಕಳಿಸಿದ್ದಾರೆ. ಈ ಕಮೆಂಟ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ನಾನು ಆರಾಮ್ ಇದ್ದಿದ್ರೆ ಕೂಲಿನೇ ಮಾಡ್ಕೊಂಡು ತಿಂತಿದ್ದೆ. ಕೂಲಿ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಇವಾಗ ಹೇಳ್ಬೇಕಂದ್ರೆ ಬೆಳೆಯೋ ರೈತರಿಗಿಂತ ಕೂಲಿ ಮಾಡೋರಿಗೆ ಇವಾಗ ದುಡ್ಡು ಜಾಸ್ತಿ ಗೊತ್ತಾ. ಅವರೆಷ್ಟು ಕಷ್ಟಪಟ್ಟು ರೂಪಾಯಿ ರೂಪಾಯಿ ಕೂಡ ಹಾಕ್ಬಿಟ್ಟು ಎಲ್ಲ ಬೆಳೆ ಇಡ್ತಾರೆ. ಬಟ್ ಅದೇ ಬೆಳೆನ ಒಟ್ಟು ನಮ್ಮ ಕೈಗೆ ಬರೋವರೆಗೂ ಇದಾಗಬೇಕಂದ್ರೆ ಕೂಲಿ ಮಾಡಲೇಬೇಕು, ಕೂಲರ್ ನೀಡಲೇಬೇಕು. ಆ ಕೂಲರ್ಗೆ ಬಂದ್ಬಿಟ್ಟು ಇವಾಗಿನ ರೇಟ್ ಬಂದ್ಬಿಟ್ಟು ನಮ್ಮೂರಲ್ಲೇ ಹೆಣ್ಮಕ್ಳಿಗೇನೆ 350 ರೂಪಾಯಿಂದ 400 ರೂಪಾಯಿ ಮಧ್ಯಾಹ್ನಕ್ಕೆ ತೊಗೊಂಬರ್ತಾರೆ ಒಬ್ಬೊಬ್ಬರು ಹೆಣ್ಮಕ್ಳು. ಅದಿನ್ನ ಬೆಸ್ಟ್ ಅಲ್ವಾ? ಅವ್ರದ್ದೆಲ್ಲ ಬೆಳೆ ಎಲ್ಲ ಆದಮೇಲೆ ತೊಗೊಂಡೋಗಿ ಮಾರ್ಕೆಟ್ಗೆ ಹಾಕಿದ್ಮೇಲೆ ಒಂದೊಂದು ಸತಿ ಒಂದೊಂದು ಟೈಮ್ ಅವರು ಹಾಕಿರೋ ಬಂಡವಾಳ ಕೂಡ ಅವ್ರಿಗೆ ಬರೋದಿಲ್ಲ, ಇನ್ನು ಮೇಲೇ ಅವ್ರ ಮೇಲೇ ಬರುತ್ತೆ ವಿನಃ ಅವ್ರಿಗೆ ಹಾಕಿರೋ ಬಂಡವಾಳ ಅಂತೂ ಕೈಗೆ ಬರಲ್ಲ. ಇನ್ನು ಬೆಸ್ಟ್ ಕೆಲಸ ಕೂಲಿ ಮಾಡ್ಕೊಂಡು ತಿನ್ನೋದು. ಆ ದೇವರು ನನಗೆ ಒಂದು ಶಕ್ತಿ, ಒಂದು ಕೈಯಾದರೂ ನನಗೆ ಕರೆಕ್ಟ್ ನೀಟಾಗಿ ನಿಮ್ಮ ಥರ ಕೊಟ್ಟಿದ್ರೆ ನಾನು ಯಾವುದೇ ಚಿಂತೆನೂ ಮಾಡ್ತಿರ್ಲಿಲ್ಲ. ಆರಾಮ್ ಕೂಲಿ ಮಾಡ್ಕೊಂಡೇ ತಿಂತಿದ್ದೆ, ಇಲ್ಲ ಬೇರೆ ಏನಾದರೂ ಕೆಲಸ ಮಾಡ್ಕೊಂಡಾದರೂ ತಿಂತಿದ್ದೆ. ನಾನು ಯಾಕೆ ಯೂಟ್ಯೂಬ್ ಮಾಡ್ತಾಯಿದ್ದೆ? ಎಲ್ಲರೂ ಕೂಡ ಮಾಡ್ತಾರೆ, ನಾನು ಒಬ್ಬಳೇ ಅಲ್ಲ ಸ್ಪೆಷಲಾಗಿ ಮಾಡ್ತಾ ಇರೋದು, ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಎಷ್ಟೊಂದು ಜನ ಯೂಟ್ಯೂಬರ್ಸ್ ಇದ್ದಾರೆ, ಎಷ್ಟೊಂದು ಜನ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದಾರೆ. ಇನ್ನು ನಾನು ನಿನ್ನೆ ಮೊನ್ನೆ ಬಂದಿರೋಳು, ಅದನ್ನು ಬಿಟ್ಬಿಟ್ಟು ನನಗೆ ಈ ಥರ ಹೇಳ್ತಿದ್ದೀರಲ್ಲ, ನಿಮ್ಗೆ ಏನು ಹೇಳ್ಬೇಕಂತಲೇ ನನಗೆ ಅರ್ಥ ಆಗ್ತಿಲ್ಲ. ಆ ಥರ ಎಲ್ಲ ಮಾತಾಡಬೇಡಿ, ನನಗಂತಲ್ಲ ಯಾರಿಗೂ ಕೂಡ ಆ ಥರ ಮಾತಾಡಬೇಡಿ ನೀವು. ಎಷ್ಟು ಬೇಜಾರಾಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಒಬ್ಬೊಬ್ರ ಮನಸ್ಸು ಒಂದೊಂದು ಥರ ಇರುತ್ತೆ, ಎಲ್ಲರೂ ಕೂಡ ಸ್ಟ್ರಾಂಗಾಗಿ ಇರ್ತಾರೆ ಅಂತ ಅನ್ಕೋಬೇಡಿ. ಕೆಲವ್ರು ತುಂಬ ವೀಕ್ ಇರ್ತಾರೆ, ಅಂದರೆ ಸ್ವಲ್ಪ ಸೂಕ್ಷ್ಮವಾಗಿರೋ ಮನಸ್ಸಿರುತ್ತೆ, ಒಂದು ಮಾತಂದ್ರೂ ಕೂಡ ಸಹಿಸ್ಕೊಳ್ದೆ ಇರೋಂಥವ್ರು ಕೂಡ ಇರ್ತಾರೆ. ಅದನ್ನು ನೋಡಿ ನೀವು ಯೋಚನೆ ಮಾಡಿ ಕಮೆಂಟ್ ಮಾಡಿ. ಸುಮ್ಮನೆ ಮೊಬೈಲ್ ಇದೆ, ನಾಲ್ಗೆ ಇದೆ, ಮೈಂಡಿಗೆ ಓಡುತ್ತೆ, ಇದೇ ಥರನೇ ಮೆಸೇಜ್ ಮಾಡಬೇಕು, ಇದೇ ಥರನೇ ಕಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಷ್ಟ ಬಂದಂಗೆ ಮಾಡಬೇಡಿ ದಯವಿಟ್ಟು. ಯಾರಿಗೇ ಆಗಲಿ, ಈಗ ಇಷ್ಟ ಇದ್ದರೆ ನಿಮ್ಗೆ ಸಪೋರ್ಟ್ ಮಾಡಿ, ಇಷ್ಟ ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡಿ ಹೋಗಿ. ನನ್ನ ವೀಡಿಯೋಸ್ನು ಕೂಡ ಯಾರೂ ನೋಡಬೇಡಿ. ಆ ಥರ ನಿಮ್ಮ ಮೈಂಡ್ ಸೆಟ್ ಇದ್ದರೆ ಮಾತ್ರ. ಸುಮ್ಮನೆ ಈ ಥರ ಬಂದುಬಿಟ್ಟು ಈ ಥರ ಎಲ್ಲ ಮೆಸೇಜ್ ಮಾಡೋದಂದರೆ ತುಂಬ ಬೇಜಾರಾಗುತ್ತೆ. ನಾವೇನೋ ಯಾವುದ್ರಲ್ಲಾದರೂ ಒಂದರಲ್ಲಿ ಸಕ್ಸಸ್ ಕಾಣೋಣ ಅಂತ ನಾವೊಂದು ಹೋಪ್ ಇಟ್ಕೊಂಡು ಮಾಡ್ತಾಯಿದ್ರೆ ಕೆಲವ್ರು ಈ ಥರ ಬಂದುಬಿಟ್ಟು ಮಾತಾಡಿದ್ರೆ ತುಂಬ ಹರ್ಟಾಗುತ್ತೆ ಮನಸ್ಸಿಗೆ. ಅದಕ್ಕೋಸ್ಕರ ದಯವಿಟ್ಟು ಈ ಥರ ಯಾವತ್ತೂ ಕೂಡ ಇನ್ನೊಂದ್ಸತಿ ಕಮೆಂಟ್ ಮಾಡೋಕ್ಕೆ ಹೋಗಬೇಡ್ರಿ. ಪರವಾಗಿಲ್ಲ, ಸಪೋರ್ಟ್ ಮಾಡ್ಬೇಕಂತ ಅನ್ಸಿದ್ರೆ ಮಾತ್ರ ಸಪೋರ್ಟ್ ಮಾಡಿ, ಮಾಡೋಕ್ಕಾಗೋದಿಲ್ಲ ಬೇಡ ನಾವು ಮಾಡಲ್ಲ ಅಂತಂದರೆ ಬೇಡ. ಈ ಥರ ಎಲ್ಲ ಕಮೆಂಟ್ ಮಾಡಿ ಮತ್ತೆ ಮನ್ಸಿಗೆ ಮಾತ್ರ ನೋವು ಮಾಡಬೇಡಿ, ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಪಾತ್ರೆ ಎಲ್ಲ ತೊಳೆದೆ. ಆ ಪಾತ್ರೆ ಎಲ್ಲ ತೊಳೆದ್ಮೇಲೆ ಇವಾಗ ಸ್ಟವ್ ಕೂಡ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಇವಾಗ ಸ್ಟವ್ ಕೂಡ ಕ್ಲೀನಾಗಿ ಉಜ್ತಾ ಇದ್ದೀನಿ. ನಾನು ಸ್ಟವ್ ಬಂದುಬಿಟ್ಟು ವಿಮ್ ಜೆಲ್ ಹಾಕಿ ಕ್ಲೀನ್ ಮಾಡ್ತೀನಿ. ತುಂಬ ಚೆನ್ನಾಗಿ ಆಗುತ್ತೆ, ಹೋಗುತ್ತೆ. ಏನಾದರೂ ಇರಲಿ ಕಲೆನ ಬೇಗನೆ ಬಿಟ್ಕೊಬಿಡುತ್ತೆ. ನಾವು ನೀರು ಹಾಕಿ ನೆನೆಸ್ಬೇಕು ಆ ಥರ ಎಲ್ಲ ಏನಿಲ್ಲ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ವಿಮ್ ಜೆಲ್ ಹಾಕೊಂಡ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಬೇಗನೆ ಕ್ಲೀನ್ ಆಗುತ್ತೆ. ತುಂಬ ಈಸಿಯಾಗಿ ಕೂಡ ಇದಾಗುತ್ತೆ ನಮಗೆ. ಇನ್ನು ಬೆಳಗ್ಗೆ ಬೇರೆ ಬೇಗ ಎದ್ದೊಳ್ಬೇಕು, ಅದಕ್ಕೋಸ್ಕರ ಮತ್ತೆ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಇನ್ನು ಒಳಗಡೆನೇ ಮಲ್ಕೊತೀವಲ್ವ, ಅದಕ್ಕೋಸ್ಕರ ಮತ್ತೆ ಜಾಗ ಕೂಡ ಆಗೋದಿಲ್ಲ. ಇನ್ನು ನನ್ನ ಮಗನೂ ಜಾಸ್ತಿ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ, ಅವನು ಕೂಡ ಚೆನ್ನಾಗಿ ಮಲಗ್ತಾ ಇದ್ದಾನೆ. ಇನ್ನು ಅದಕ್ಕೋಸ್ಕರ ಮತ್ತೆ ಎದ್ದ ತಕ್ಷಣ ಅವ್ರನ್ನ ಎಬ್ಬರಿಸಿ ನೀನು ಅಲ್ಲಿ ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಡಿಸ್ಟರ್ಬ್ ಯಾಕೆ ಅಂತ ಹೇಳ್ಬಿಟ್ಟು ನಾನು ನೈಟೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಎಲ್ಲ ನೀಟಾಗಿ ಉಜ್ಜಿಬಿಟ್ಟು ಮತ್ತೆ ಎಲ್ಲ ಸ್ವಲ್ಪ ಒಣದ ಬಟ್ಟೆ ಎಲ್ಲ ಒರೆಸ್ದೆ ಫಸ್ಟು. ಆಮೇಲೆ ಇವಾಗ ನೀರು ತೊಗೊಂಬಂದು ನೀರೆಲ್ಲ ಬಟ್ಟೆನ ಹಚ್ಬಿಟ್ಟು ಎಲ್ಲ ಒರೆಸ್ತಾ ಇದ್ದೀನಿ. ಈ ಥರ ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಕೂಡ ತುಂಬ ಈಸಿ ಆಗುತ್ತೆ. ನಾನು ಅವಾಗವಾಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ, ಯಾವುದೂ ಕೂಡ ಪೆಂಡಿಂಗ್ ಇಡ್ತಾ ಇರಲಿಲ್ಲ. ಸಮ್ ಟೈಮ್ ಈ ಥರ ಒಂದೊಂದು ಸತಿ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಆದರೂ ಕೂಡ ಹೋಗಿ ಬಂದಿದ್ದೀನಿ, ಸ್ವಲ್ಪ ಸುಸ್ತಾಗಿತ್ತು. ಸುಸ್ತಾಗಿದೆ ಅಂತ ಹಂಗೆ ಕೂತ್ಕೊಂಡ್ರೆ ಅದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ಅಯ್ಯೋ ಅದು ಕೆಲಸ ಅಲ್ಲೇ ಇದೆ, ಈ ಕೆಲಸ ಇಲ್ಲೇ ಇದೆ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾವು ಮಲ್ಗೋಷ್ಟೊತ್ತಿಗೆ ಪಾತ್ರೆ ಒಂದು ತೊಳೆದ್ಬಿಟ್ಟು ಈ ಥರ ಸ್ವಲ್ಪ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಬಿಟ್ರೆ ಅದೇ ಒಂದು ದೊಡ್ಡ ನಮ್ಗೆ ಇದು ಅಂತಲೇ ಹೇಳ್ಬೋದು. ನನಗಂತನೂ ಅದೇ ಥರನೇ ಅನಿಸುತ್ತೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೇ ನಮಗೆ ಡೈರೆಕ್ಟಾಗಿ ನೋಡಿದ್ರು ಕೂಡ ಏನು ಹಿಂಸೆ ಅನಿಸಲ್ಲ. ಅದಕ್ಕೋಸ್ಕರ ಎಲ್ಲ ಹೆಣ್ಮಕ್ಳು ಅಷ್ಟೇ, ನಾನು ಒಬ್ಬಳೇ ಅಂತಲ್ಲ. ಅಡುಗೆ ಮನೆ ಒಂದು ನೀಟಾಗಿದ್ದು ಮತ್ತು ಸಾಂಬಾರಿಗೊಂದು ಚಿಂತೆ ಇಲ್ದಂಗೆ ಇದ್ಬಿಟ್ರೆ ಆರಾಮ್ಸೆ ಎದ್ದು ಅಡುಗೆ ಮಾಡಿ ಮನೇಲಿ ಏನು ಬೇಕೋ ಅದೆಲ್ಲ ಮಾಡಿಕೊಡ್ಬೋದು. ಇನ್ನು ಫೈನಲಿ ಸ್ಟವ್ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದೆ.
ಹಾಯ್ ಫ್ರೆಂಡ್ಸ್, ಟೈಮ್ ಕರೆಕ್ಟಾಗಿ 9:15 ಆಯಿತು. ಕೆಲಸ ಎಲ್ಲ ಮುಗೀತಾಗಲೇ, ಎಲ್ಲ ಮುಗಿಸಿದ್ದೀನಿ, ಊಟ ಕೂಡ ಆಯಿತು. ಇವಾಗ ವ್ಲಾಗ್ ಎಂಡ್ ಮಾಡ್ತೀನಿ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೇಳಬೇಕು, ಬೇಗ ಎದ್ದೇಳೋದ್ರಿಂದ ಬೇಗ ಮಲ್ಕೋಬೇಕು. ಅದಕ್ಕೋಸ್ಕರ ಇನ್ನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ನೋಡಿ ಏನು ಅನಿಸ್ತದೆ ಕೂಡ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ.